ಮತ್ತು ನಮ್ಮ ಎನ್ ಪಿ ಅವರಿಗೆ ಪೊಲೀಸ್ ಇಲಾಖೆಯವರಿಗೆ ಜಿಲ್ಲಾಡಳಿತಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ತಂದೆ ಯಾಕಂತಂದರೆ ಈ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಪ್ರೈವೇಟ್ ನಾಬ್ ಜೊತೆ ಸೇರಿಕೊಂಡು ಸಾಮಾಜಿಕ ಕಾಳಜಿ ಸಾಮಾಜಿಕ ಬದ್ಧತೆಯನ್ನು ಬಿಟ್ಟುಕೊಂಡು ಉಡುಪಿಯ ಜಿಲ್ಲೆ ಸಂಪೂರ್ಣವಾಗಿ ಅಂತ ಅವರು ಬರೀ ವಾಣಿಜ್ಯೋದ್ಯಮಿಗಳಷ್ಟೇ ಆಗಿರದೆ ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು ನಮ್ಮ ಜಿಲ್ಲೆಯ ವಿಶೇಷ ಕಾಳಜಿಯನ್ನು ತೆಗೆದುಕೊಂಡಿದ್ದಕ್ಕೆ ಅವರು ಅವರಿಗೂ ಕೂಡ ವಿಜಯ್ ಪಾಠ ಸುಮಾರು ಎರಡು ನೂರ ಏಳು ಜಂಕ್ಷನ್ನಲ್ಲಿ ಜೊತೆಯಲ್ಲಿ ಆರುನೂರ ಇಪ್ಪತ್ತೊಂದು ಕ್ಯಾಮ್ರಾಗಳು ಇನ್ನು ಹತ್ತು ಜಿಲ್ಲಾ ಗಡಿ ರಸ್ತೆಯಲ್ಲಿ ಇಪ್ಪತ್ತು ಚಾಲಿತ ಕ್ಯಾಮ್ರಾಗಳು ಅಂದರೆ ಒಂಥರ ಈ ಇದ್ದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಯಾರೇ ಯಾವುದೇ ಥರದ ಅಹಿತಕರನೇ ಘಟನೆ ಘಟನೆ ಆಗಬಾರ್ದು ಯಾರೂ ಎಲ್ಲೂ ಕೂಡ ನಮ್ಮ ಹದ್ದನ್ನು ನಮ್ಮ ಜಿಲ್ಲೆಯ ಹದ್ದನ್ನು ದಾಟಿದ್ರೆ ಒಳಗಡೆ ಬಂದರೆ ಯಾರು ಬಂದಿದಾರೆ ನಿಮ್ಮನ್ನ ತಿಂದಾಯೋಕ್ಕೆ ನೋಡೋಕ್ಕೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಒಂದು ಸೆಟಪ್ಪನ್ನು ಸಿ ಕ್ಯಾಮ್ರಾನ ಎಲ್ಲ ಕಡೆ ದಾಟಿ ನಾವು ಕೇಳಿಸಿದ್ವಿ ಸೊ ಭಾಳ ಹೆಮ್ಮೆ ಅನಿಸುತ್ತೆ ಇದು ರಾಜ್ಯದಲ್ಲಿನೇ ನಮಗೆ ಎಸ್ ಪಿಯವರು ನಮ್ಮ ಅವರು ಅದರ ಯೂನಿವಿಟಿಗೆ ತಗೊಂಡಿರೋದೆ ಹರಿರಾಮ್ ಅವರು ಅವರಿಗೂ ಕೂಡ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತೀನಿ ಅವರು ಹೇಳ್ತಾ ಇದ್ದರು ಮತ್ತು ವಿಶೇಷವಾಗಿ ನನ್ನ ಗಮನಕ್ಕೂ ಇದೆ ಇಡೀ ರಾಜ್ಯದಲ್ಲಿಯೇ ಇದು ಪ್ರಥಮ ಬಾರಿಗೆ ಈ ರೀತಿ ಆಗಿದೆ ಈ ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗಲಿ ನಮ್ಮ ಉಡುಪಿ ಜಿಲ್ಲೆಯ ವಾಣಿಜ್ಯ ಉದ್ಯಮಿಯ ಈ ಸಂಘದವರ ಈ ಒಂದು ಕೆಲಸ ತ್ಯಾಘನೀಯ ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗಲಿ ಅಂತ ನಾನು ಹೇಳಿ ನೋಡಿ ನ್ಯಾಯಾಲಯದ ತೀರ್ಪು ಇವತ್ತು ನ್ಯಾಯಾಲಯ ತೀರ್ಪು ಕೊಟ್ಟು ಹಾಕಬೇಕು ಅನ್ನೋದು ಕೂಡ ಈ ದೇಶದ ಪ್ರಜೆಗಳ ಸಂವಿಧಾನದಲ್ಲಿ ವಿಶ್ವಾಸವನ್ನು ಇಟ್ಟುಕೊಂಡವತ್ತು ನಲೇ ಕಾಕ್ಲೇಬೇಕು ಇದಕ್ಕಿಂತ ಜಾಸ್ತಿ ನಾನು ಬಯಸೋದಿಲ್ಲ ಯಾಕೆಂದರೆ ನ್ಯಾಯಾಲಯವನ್ನು ತೀರ್ಪು ಕೊಟ್ಟಿದೆ ನ್ಯಾಯವನ್ನು ದೊರಕಿಸಿಕೊಂಡಿದ್ದು ಒಪ್ಪು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ಸೊ ನ್ಯಾಯ ನ್ಯಾಯಾಲಯ ಏನು ಇರುತ್ತೋ ಅದನ್ನು ಹೇಳುತ್ತೆ ನಿನ್ನೆ ಮತ್ತು ಇವರು ರಾಜ ಬದಲಿಗೆ ಅವರ ಮನ್ನಣೆಗೆ ರಾಜ್ಯೋತ್ಸವ ರಾಜ್ಯವಾಗಿ ಸಚಿವ ಸ್ಥಾನ ಕೊಡ್ತಕ್ಕಂಥ ಒಂದು ಸಮುದಾಯವರು ಹೋರಾಟ ಒಂದು ಆಗ್ರಹವನ್ನು ಮಾಡಿದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹೋರಾಟ ಮಾಡಿದೆ ನಮ್ಮ ಪಕ್ಷ ಕಮಾಂಡ್ ಕಮಾಂಡ್ ಹೈಕಮಾಂಡ್ ಈಗ ಗ್ರಹಲಿಕ್ಕೆ ಜ್ಞಾನ ಕೊಡಲಿಲ್ಲ ಅಂತ ಮತ್ತೆ ಕೂಡಿ ಕೇಳಬರ್ತದೆ ನಿಮ್ಮ ತವರ ಊರಲ್ಲಿ ಕೇಳಿಬಾರಂಥದ್ದು ಇಲ್ಲ ಮಹಾಲಕ್ಷ್ಮಿಯ ಜೂನ್ ಜುಲೈ ಹಣ ಬಿಡುಗಡೆ ಆಗಿದೆ ಬಿಡುಗಡೆ ಮಾಡಿ ನಾನು ಉಡುಪಿಗೆ ಬಂದಿದ್ದೀನಿ ನಾಲ್ಕು ದಿನದಿಂದ ಅಂದರೆ ಒಂದು ಐದು ಆರು ದಿನ ಆಗಿದೆ ಬಿಡುಗಡೆ ಜೂನ್ ಜೂನ್ ಹಣವನ್ನು ಕ್ಲಿಯರ್ ಮಾಡಿದ್ವಿ ಜುಲೈ ಹಣ ಇನ್ನೊಂದು ಹದಿನೈದು ಗಣೇಶ ಚತುರ್ಥಿಗೆ ಎಲ್ಲರಿಗೂ ಗಣೇಶ ಚತುರ್ಥಿಗೆ ಜುಲೈ ಹಣವನ್ನು ಬಿಡುಗಡೆ ಮಾಡಬೇಕನ್ನುವಂಥ ಆಸೆ ಇದೆ ಈಗ ಜೂನ್ ಕ್ಲಿಯರ್ ಮಾಡಿದ್ರು ಧರ್ಮಾಲಕ್ಷ್ಮಿಗೆ ಗಣೇಶ ಚತುರ್ಥಿಗೆ ಜುಲೈ ಹಣವನ್ನು ಕ್ಲಿಯರ್ ಮಾಡಬೇಕು ಅಂತ ಆಸೆ